ಲಕ್ಷಾಂತರ ಗ್ರಾಹಕರ ನಂಬಿಕೆಗೆ ಹಾಗೂ ವಿಶ್ವಾಸಾರ್ಹತೆಗೆ ಹೆಸರಾಗಿರುವ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ಗೆ ಸುಸ್ವಾಗತ. 30 ವರ್ಷಗಳ ಹಿಂದೆ ಡಾಕ್ಟರ್ TA Sharavana ಅವರ ಮಾಲೀಕತ್ವದಲ್ಲಿ ಸ್ಥಾಪಿತವಾದ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಮನಮೋಹಕ ಹಾಗೂ ಸುಂದರವಾದ ಚಿನ್ನ, ವಜ್ರ ಮತ್ತು ಬೆಳ್ಳಿಯ ಆಭರಣಗಳನ್ನು ಗ್ರಾಹಕರಿಗೆ ಕೈಗೆಟುಕುವ ಬೆಲೆಯಲ್ಲಿ ನೀಡುತ್ತಿದೆ. ಬಸವನಗುಡಿಯಲ್ಲಿ ತನ್ನ ಪ್ರಥಮ ಶಾಖೆಯನ್ನು ಪ್ರಾರಂಭಿಸಿದ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಈಗ HSR layout, Yelahanka, KR Puram, Nagarbhavi ಮತ್ತು ಮಲ್ಲೇಶ್ವರಂನಲ್ಲಿ ತನ್ನ ಶಾಖೆಗಳನ್ನು ಹೊಂದಿದೆ. ಗ್ರಾಹಕರ ನಂಬಿಕೆಗೆ ಹೆಸರಾದ ಏಕೈಕ ಸಂಸ್ಥೆಯಾದ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ಗೆ ಬನ್ನಿ, ನಿಮ್ಮ ನೆಚ್ಚಿನ ಆಭರಣಗಳನ್ನ ಖರೀದಿಸಿ.
ತಪ್ಪದೇ ಬರ್ತೀರಲ್ಲ?
ಈ ಕಡೆ ಬಾ ನನ್ನ ಕಡೆ ಬಾ.
ಬರ್ರಿ ಅಂತ. ಟೂಲ್ಸ್ಗಳು ತಗೊಳಪ್ಪ, ಹಂಗೆ ಟೂಲ್ಸ್ಗಳು ಅದ ನಾಡ್ಬೇಕಾದ್ರೆ.
ಯಾರು ಆ ನಾಗಂದು ನಿಂದು ಗಾಡಿ ಹತ್ಬಿಡ್ತು, ನನ್ನ ಗಾಡಿ ಹತ್ತಲಿಲ್ಲ.
ನೀನು
ಆ ಮಗ ಹಂಗೂ ನಾಗಣ್ಣ ಇಳಿತಾನೆ. ಆ ನನ್ನ ಮಗಂತೂ ಲಾಸ್ಟ್ ವಾಪಸ್ ಬಂತು. ತಿರ್ಗಾ ನಿಲ್ಲಿಸಿ, ನಾಗಣ್ಣ ನಿಲ್ಲಿಸಿ
ಫಸ್ಟ್ ಹಾಕೊಂಡು ಹೊಡಿಬೇಕಷ್ಟೇ ಗಾಡಿ.
ಫಸ್ಟಾಗಿ ಹಾಕೊಂಡು ಹೊಡೆದಿದ್ದು. ಜಲ್ಲಿ ಒಂದು ಮಿಸ್ ಆಯಿತು ಇದಕ್ಕೆ ಸೈಡ್ಗೆ.
ಸ್ಕಿಡ್ ಆಯ್ತು.
ಟೈರು ಫುಲ್ 2000.
ಬಾಬು ಅಂತ ಕಿರಣ್ ಗೌಡ. ಅಲ್ಲಿ ಸರ್ ಇನ್ಸಿಡೆಂಟ್. ಅಣ್ಣ ಅಣ್ಣ.
ನಂಬರ್ 35ರಲ್ಲಿ ಇರ್ತಕ್ಕಂಥ ರುದ್ರೇಶ್ವರ ಕ್ರಷರ್ ಮತ್ತು ಕ್ವಾರಿ ಪ್ರದೇಶದಲ್ಲಿ ನಿನ್ನೆ ಒಂದು ಅವಘಡ ಸಂಭವಿಸಿ ಒಬ್ಬ ವ್ಯಕ್ತಿ ಮೃತವಾಗಿ ಇಬ್ಬರು ಗಾಯಗೊಂಡಿರ್ತಾರೆ. ಈ ಒಂದು ಕಲ್ಲು ಗಣಿಗಾರಿಕೆ ಮಾಡುವಂಥ ಸಂದರ್ಭದಲ್ಲಿ ಮೇಲಿಂದ ಮಣ್ಣು ಕುಸಿದು ಅವರು ಮೇಲಿಂದ ಕೆಳಗಡೆ ಬಿದ್ದಿರ್ತಾರೆ. ಸೊ ಅದರಿಂದ ಒಬ್ಬ ವ್ಯಕ್ತಿ ಮೃತವಾಗಿರೋದು ಹಾಗೂ ಇಬ್ಬರು ವ್ಯಕ್ತಿಗಳಿಗೆ ಗಾಯಗಳಾಗಿರೋದು ಕಂಡುಬಂದಿರುತ್ತೆ. ಈ ನಿಟ್ಟಿನಲ್ಲಿ ಈಗಾಗಲೇ ಕೊರಟಗೆರೆ ಪೊಲೀಸ್ ಠಾಣೆಯಲ್ಲಿ FIR ಕೂಡ ದಾಖಲಾಗಿದೆ. ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಗೂ ಕೂಡ ಮಾಹಿತಿಯನ್ನು ತಿಳಿಸಲಾಗಿ ಅವರು ಕೂಡ ಈಗ ಸ್ಥಳ ತನಿಖೆ ಮಾಡಿ ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ತಾರೆ ಅಂತೇಳಿ ತಿಳಿಸಿರ್ತಾರೆ. ಹಾಗೂ ಈಗಾಗಲೇ FIR ಕೂಡ ಆಗಿರೋದ್ರಿಂದ ಇದ್ರ ಬಗ್ಗೆ ಕಠಿಣವಾದಂಥ ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ತಾರೆ.
ನಮ್ಮದೇ ಇತ್ತಲ್ಲ.
ಹಾಕೊಂಡು.
ಇಲ್ಲ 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 ಅಲ್ಲ, ಇದು ಹಳೇದಲ್ವಾ ಇದು?
ಹಳೆ ಗಾಡಿ.
ಮೊನ್ನೆ ಒಂದು ಆಕ್ಸಿಡೆಂಟ್ ಆಗಿ ಡೆತ್ ಆಗಿ ಇನ್ನೂ ಸ್ಟೇಷನ್ ತೆಗಿಲಿಲ್ಲ ಇದೆ. ಅವ್ರದ್ದಾ? ಅದೇ.